ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ದೊಡ್ಮನಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಿ ಕೆ ನ್ಯೂಸ್. ನಾನು ಪ್ರಭು ಕುಮಟಿ. ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂತಂದ್ರೆ ವಿಜಯಪುರ ತಾಲೂಕಿನ ಒಂದು ಶಿವಣಗಿ ಗ್ರಾಮದಲ್ಲಿ ಇದ್ದೀವಿ. ಶಿವಣಗಿ ಗ್ರಾಮದಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಇವತ್ತು ಶಿವಣಗಿ ಗ್ರಾಮದಲ್ಲಿ ಒಂದು ನಾಲ್ಕೈದು ದೇವಸ್ಥಾನದ ಜಾತ್ರೆ ಒಂದೇ ದಿನ ನಡೆಯುವಂತ ಜಾತ್ರೆ ಇದು. ಈ ಜಾತ್ರೆಯಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಈ ಮುಳ್ಳಿನ ಕಂಟಿಯಲ್ಲಿ ಹೇಳಿ ಮುಳ್ಳಿನ ಕಂಟಿಯಲ್ಲಿ ಹಾಯ್ದು ಒಂದು ಹೇಳಿಕೆ ಹೇಳುವಂತ ಒಂದು ಬಸಯ್ಯಜ್ಜವರು ಹೇಳಿಕೆ ಹೇಳ್ತಾರೆ. ಅವರು ಯಾವ ರೀತಿ ಹೇಳ್ತಾರಪ್ಪ ಅಂದ್ರೆ ಪ್ರತಿ ವರ್ಷ ಹೇಳಿದ ಹೇಳಿಕೆಯನ್ನು ಸತ್ಯವಾದ ಒಂದು ಹೇಳಿಕೆ ಹೇಳ್ತಾರೆ. ಅದೇ ರೀತಿಯಲ್ಲಿ ಇಲ್ಲಿ ಗ್ರಾಮಸ್ಥರು ಕೂಡ ಇದ್ದಾರೆ. ಅವರು ಯಾವ ಹೋದ ವರ್ಷ ಏನ್ ಹೇಳಿಕೆ ಹೇಳಿದ್ದಾರೆ, ಈ ವರ್ಷ ಏನ್ ಹೇಳ್ತಾರೆ ಅನ್ನೋದು ಕೂಡ ಅವ್ರನ್ನ ಕೂಡ ಮಾತಾಡ್ಸೋಣ. ಸರ್ ನಮಸ್ಕಾರ. ಹೋದ ವರ್ಷ ನೀವು ಇಲ್ಲಿ ಮ- ಬಸಯ್ಯಜ್ಜ ಅವರು ಮುಳ್ಳಿನ ಹಗ್ಗಿ ಹಾಯ್ದು ಒಂದು ಹೇಳಿಕೆ ಹೇಳಿದ್ದಾರೆ, ಅದು ಏನಾಗೈತಿ?
ಹೋದ ಸರಿ ಬಸವಯ್ಯಜ್ಜ ಅವರು ಮೂರು ಬಣ್ಣದ ಪಕ್ಷಿ ಮುಗುಲಕ್ಕೆ ತಂದರು. ಅದರ ಅರ್ಥ ಏನೆಂದರೆ, ಮೂರು ಬಣ್ಣದ ಪಕ್ಷಿ ಅಂದ್ರೆ ಕಾಂಗ್ರೆಸ್, ಅಂದ್ರೆ ಕೇಸರಿ ಬಿಳಿ ಹಸಿರು ಇರೋ ಪಕ್ಷ ಅದು. ಅದು ಆ ವೇದ ವಾಕ್ಯಂತೆ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಆದರು. ಅದಕ್ಕಿಂತ ಮೊದಲು ಹುಚ್ಚಯ್ಯಪ್ಪ ಅಜ್ಜನವರು ನಮ್ಮ ಕುಮಾರಸ್ವಾಮಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ನಮ್ಮ ಮಠಕ್ಕೆ ಭೇಟಿಗಿದ್ರು. ಆದಾಗ ಅವರು ಹುಚ್ಚಯ್ಯಪ್ಪ ಮುತ್ತೆಯವರ ತಲೆ ಮೇಲೆ ಕೈ ಇಟ್ಟು ನೀನೇ ಮುಖ್ಯಮಂತ್ರಿ ಆಗುತ್ತಿ ಅಂದಾಗ ಅವ್ರ ಮುಂದೆ ಒಂದ್ ವರ್ಷ ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಬರೆದರು. ಇದರ
ಈಗ ಶಿವಣಗಿ ಗ್ರಾಮದಲ್ಲಿ ಈ ನಿಮ್ಮ ದೇವರ ದೇವಸ್ಥಾನ ಜಾತ್ರೆ ಐತ್ರಿ, ಯಾವ ದೇವ್ರ ಜಾತ್ರೆ, ಏನೇನ್ ಕಾರ್ಯಕ್ರಮ ಇದಾವ್ರಿ?
ಪ್ರತಿ ವರ್ಷದಂತೆ ಈ ವರ್ಷನೂ ಹಮ್ಮಿಕೊಂಡಾರ್ರಿ.
ಹ್ಮ್
ಯಾವ ರೀತಿ ಅಂತಂದ್ರ ಈ ಮೂರು ಧರ್ಮದ ದೇವರ ಜಾತ್ರೆ ನಡೀತದ್ರಿ.
ಹ್ಮ್
ಈಗ ಹಾಲು ಮತ್ತು ಧರ್ಮದ ರೇವಣ ಸಿದ್ದೇಶ್ವರ ಜಾತ್ರೆ ಹಾಗೂ ಲಿಂಗಾಯತ ಧರ್ಮದ ಮಲ್ಲಿಕಾರ್ಜುನ ಜಾತ್ರೆ ಮತ್ತ ಮುಸ್ಲಿಂ ಸಮುದಾಯದ ಆ, ಜಾನೆ ಸಾಹೇಬ ಅಂತೇಳಿ ಆ ದೇವ್ರ ಜಾತ್ರೆ ಏಕಕಾಲಕ್ಕೆ ನಡೀತಾವ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತ ಪುರಾಣ ಪ್ರವಚನ ಮಲ್ಲಿಕಾರ್ಜುನ ದೇವಸ್ಥಾನದಾಗ ಇರ್ತದ್ರಿ, ಇಲ್ಲಿ ಇರ್ತದ.
ಹ್ಮ್
ಸತತ ಹನ್ನೆರಡು ದಿವಸಗಳವರೆಗೂನು ನಡೀತದೆ. ಏಕಕಾಲಕ್ಕೆ ಸ್ಟಾರ್ಟ್ ಆಗ್ತಾವ, ಏಕಕಾಲಕ್ಕೆ ದಾಸೋಹ ಎಲ್ಲ ಕಡೆನೂ ಇರ್ತದ್ರಿ. ಅದೇ ರೀತಿಯಾಗಿ ಈ ದಿವಸ ಅಗ್ನಿಪುಟು ಅದರಿ, ಮಲ್ಲಿಕಾರ್ಜುನ ಗುಡಿ ಮುಂದೆ ಅಗ್ನಿಪುಟು ಮಾಡ್ತಾರ. ಮತ್ತ ಇದ್ರ ಜೊತೆನೆ ಜಾನೆ ಸಾಬಂದ್ ಗಂಧ ಮೆರವಣಿಗೆ ಮಾಡ್ತದ ಇವತ್ತ. ಇದು ಆದ ನಂತರ ನಾಳಿನ ದಿವಸ ಏನದ ಬೆಳಗ್ಗೆ, ನಾಳಿನ ತಾರೀಕು ಇಪ್ಪತ್ತೊಂದನೇ ತಾರೀಕಿಗೆ ಬೆಳಗ್ಗೆ ಪುರವಂತರ ಆಡ್ಕೋತ ಬಂದು ಒಂದ್ ಗಂಟೆಗೆ ಅಗ್ನಿ ಪ್ರವೇಶ ಮಾಡ್ತಾರೆ ಮಲ್ಲಿಕಾರ್ಜುನ ದೇವಸ್ಥಾನ ಮುಂದೆ.
ತಾರೀಕು
ಅದು ಆದ ನಂತರ ನಾಳಿನ ದಿವಸ ಇಪ್ಪತ್ತೊಂದನೇ ತಾರೀಕಿಗೆ ಇಲ್ಲಿ ರೇವಣ ಸಿದ್ದೇಶ್ವರ ದೇವಸ್ಥಾನದ ಮುಳ್ಳುಕಂಟಿ ಕಾಣಿಕ ನುಡಿ ಆಗ್ತಾವ ಬಸಯ್ಯಜ್ಜವ್ರ ಕಡೆಯಿಂದ. ಅದು ಆದ ನಂತರ ಆ ವ- ಸಾಯಂಕಾಲ ರಾತ್ರಿ ನಾಟಕ ಇರ್ತದ್ರಿ, ಧಾರ್ಮಿಕ ನಾಟಕ ಮಾಡ್ತಾರ. ಅದು ಆದ ನಂತರ ಮರುದಿವ್ಸ ಇಪ್ಪತ್ತೆರಡನೇ ತಾರೀಕಿಗೆ ಏನದ ವಜ್ಜಿ ಕುಸ್ತಿ ಎಲ್ಲ ಮುರಿದು ಸಾಯಂಕಾಲ ಎಲ್ಲ ಬೀಳ್ಕೊಡೋದು ಕಾರ್ಯಕ್ರಮ ಮುಗಿಸ್ತಾರೆ.
ಈಗ ದಾಸೋಹ ಎಲ್ಲಾ ದೇವಸ್ಥಾನದಾಗು ದಾಸೋಹ ಒಂದೇ ತರ ಕಡೆ ಇರ್ತೈತೋ ಏನ ಆ ದೇವಸ್ಥಾನ ಬೇರೆನೆ ಈ ದೇವಸ್ಥಾನ?
ಎಲ್ಲಾ ದೇವಸ್ಥಾನದಾಗ ಆ ದೇವಸ್ಥಾನದಾಗೂ ದಾಸೋಹ ಇರ್ತದ್ರಿ, ಇಲ್ಲಿ ದೇವಸ್ಥಾನದಾಗ ಇರ್ತದ್ರಿ. ಜಾನೆ ಸಾಬನ್ ದೇವಸ್ಥಾನದಾಗ ಅಲ್ಲಿನ ದಾಸೋಹ ನಡೀತದ್ರಿ, ಹನುಮಂತ ದೇವ್ರ ದೇವಸ್ಥಾನದಾಗೂ ನಡೀತದೆ. ಎಲ್ಲಾ ದೇವಸ್ಥಾನದಾಗೂ ದಾಸೋಹ ಸಪ್ರೇಟ್ ಆಗಿ ನಡೀತದ್ರಿ.
ಅಲ್ಲ, ಆ ಕಮಿಟಿನೇ ಸಪ್ರೇಟ್ ಅದು.
ಕಮಿಟಿನೂ ಸಪ್ರೇಟ್ ಅದ್ರಿ.
ಹಾ ಹಾ
ಅದಕ್ಕೆ ದೇಣಿಗೆನೂ ಸಪ್ರೇಟ್, ಎಲ್ಲಾರು ದೇಣಿಗೆ ಕೊಡ್ತಾರೆ. ಎಲ್ಲಾರು ಭಕ್ತರು ಅಲ್ಲಿ ಎಲ್ಲಾರು ಇಲ್ಲಿನೂ ಕೊಡ್ತಾರ, ಅಲ್ಲಿನೂ ಕೊಡ್ತಾರೆ.
ಎಲ್ಲ ಎಲ್ಲಾ ಕಡೆನೂ ಕೊಡ್ತಾರೆ.
ಸಾರ್ವಜನಿಕರಿಂದ ನಡೀತದ್ರಿ ದೇವಸ್ ಎಲ್ಲಾ ದಾಸೋಹ ರೀ.
ಹ್ಮ್ ಎಲ್ಲ ಹಿಂದೂ ಮುಸ್ಲಿಂ ಯಾರು ಭಾವೈಕ್ಯತೆ ಇಲ್ಲದೆ.
ಎಲ್ಲ ಎಲ್ಲ ಈ ಭಾವೈಕ್ಯತೆ ಅಂದ್ರಿ ಎಲ್ಲಾ ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ಎಲ್ಲಾ ಧರ್ಮದವ್ರು ಸೇರಿ ಏಕಕಾಲಕ್ಕೆ ನಾವು ಜಾತ್ರೆ ಮಾಡ್ತೀವಿ.
ಹಾ ಹಾ ಹ್ಮ್
ಹಾ, ಮೂರು ದೇವ್ರಿ, ಲಿಂಗಾಯತ ಬತ್ತು, ಕುರುಬರ ಸಮುದಾಯ ಬತ್ತು, ಮುಸ್ಲಿಂ ಸಮುದಾಯನ ಬತ್ತು, ಎಲ್ಲಾ ದ- ಸಮುದಾಯದ ಕೂಡಿ ಏಕಕಾಲಕ್ಕೆ ಜಾತ್ರೆ ಮಾಡ್ತೀವಿ.
ಹಾ ಹಾ
ಪ್ರತಿ ವರ್ಷನೂ ಇದೇ ಸಂಪ ಸಂಪ್ರದಾಯ ಐತ್ರಿ ನಮ್ಮಲ್ಲಿ.
ಪ್ರತಿ ವರ್ಷ ಅಂತೆ.
ಪ್ರತಿ ವರ್ಷನೂ ಇದೇ ರೀತಿ ಮಾಡ್ತೀವ್ರಿ. ನಾವು ಕನಿಷ್ಠ ನಾವು ತಿಳ್ಕೊಂಡಿದ್ದ ಐವತ್ತು ವರ್ಷ ತನ, ಐವತ್ತು ವರ್ಷ ಹಿಡ್ಕೊಂಡು ಇಲ್ಲಿ ತನನು ಚಾಲ್ತಿ ಒಳಗ ಅದ ರೀ.
ಸುಮಾರು ಸುಮಾರು ಅಂದಾಜು ನಿಮ್ಮ ಈ ಗ್ರಾಮಕ್ಕೆ ಜಾತ್ರೆಗೆ ಎಷ್ಟು ಜನ ಸೇರ್ಬೋದು?
ಈ ಜಾತ್ರೆ ಕನಿಷ್ಠ ನಾವು ನೋಡ್ಲಕ್ಕಾಗಿ ಒಂದ್ ಐ ಆ, ಹತ್ತು ಸಾವಿರ ಮ್ಯಾಲ ಜನ ಸೇರ್ತಾರೆ.
ಹ್ಮ್, ಹತ್ತು ಸಾವಿರ ಮೇಲ್ಪಟ್ಟು.
ಮೇಲ್ಪಟ್ಟೆ ಸೇ- ಸೇರ್ತಾರೆ ಪ್ರತಿ ವರ್ಷ ರೀ.
ಹ್ಮ್ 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 ಹಾ, ಬಂದಂತ ಭಕ್ತಾದಿಗಳಿಗೆಲ್ಲಾರ್ಗಿ ಇಲ್ಲಿ ಅನ್ನಪ್ರಸಾದ ಇರ್ತೈತಿ.
ಹಾ ಹಾ, ಬಂದ ಭಕ್ತರಿಗೆ ಎಲ್ಲರಿಗೂ ನಾವು ಪ್ರಸಾದ ಇರ್ತದ್ರಿ.
ಹ್ಮ್
ಶುದ್ಧ ಕುಡಿ ನೀರಿನ ವ್ಯವಸ್ಥೆ ಇರ್ತದ, ತಂಪಾದ ಪಾನೀಯ ವ್ಯವಸ್ಥೆ ಇರ್ತದ.
ಹ್ಮ್ ಹ್ಮ್
ಇದೆಲ್ಲ ಸಾರ್ವಜನಿಕರೇ ಅವ್ರವ್ರದೇ ಸ್ವಂತ ಖರ್ಚಿನಿಂದ ದಾಸೋಹ ನಡೆಸ್ಕೋತಾರೆ.
ಹ್ಮ್ ತಮ್ಮ ಹೆಸರು?
ಹಾ ರೀ. ಕಾಂತು ಪೂಜಾರಿ ಅಂತ.
ಈಗ ಜಾತ್ರೆ ಅಂದಿಂದ ಪ್ರಾರಂಭ ಆಗೈತ್ರಿ, ಕಾರ್ಯಕ್ರಮ ಏನೇನ್ ನಡೀತಾವ್ರಿ?
ಈ ಬಿಜಾಪುರ ಜಿಲ್ಲೆ ಬಿಜಾಪುರ ತಾಲೂಕಿನ ಶಿವಣಿಗೆ ಗ್ರಾಮ, ಶಿವಣಿಗೆ ಗ್ರಾಮದ ನಮ್ಮಲ್ಲಿ ನಡೆಯುವ ಜಾತ್ರಾ ಆ, ಹೇಳ್ಬೇಕಪ್ಪ ಅಂತಂದ್ರೆ ಸತತವಾಗಿ ಹನ್ನೊಂದು ದಿನಗಳ ದಾಸೋಹ ಆ, ರೇವಣ ಸಿದ್ದೇಶ್ವರ ಪಾದಗಟ್ಟೆಯಲ್ಲಿ ಮತ್ತು ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಪ್ರವಚನ ನಡೀತದ.
ಹ್ಮ್
ಒಂಬತ್ತು ದಿನಗಳ ಒಂಬತ್ತು ದಿನಗಳ ಸತತವಾಗಿ ರೇವಣ ಸಿದ್ದೇಶ್ವರ ಪಾದಗಟ್ಟೆಯಲ್ಲಿ ಪ- ಪ್ರವಚನ ನಡೀತದ ಹಾಗೂ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಪ್ರವಚನ ನಡೀತದ. ಸತತವಾಗಿ ಒಂಬತ್ತು ಹನ್ನೊಂದು ದಿನಗಳ ದಾಸೋಹ ಇರ್ತದ. ಮತ್ತು ಅದೇ ತೆರನಾಗಿ ಈ ಹನುಮಂತ ದೇವಸ್ಥಾನದಲ್ಲಿ ಆ, ದಾಸೋಹ ಇರ್ತದ. ಈ ಮೂರು ಜಾಗದಲ್ಲಿ ಸತತವಾಗಿ ಮೂರು ದಿನ ಈ ಜಾತ್ರೆ ನಿಮಿತ್ತವಾಗಿ ಮೂರು ದಿನ ದಾಸೋಹ ಇರ್ತದ.
ಈಗ ಕಾರ್ಯಕ್ರಮ ಏನೇನ್ ಅದಾವ್ರಿ? ಇವತ್ತೇನು ಕಾರ್ಯಕ್ರಮ?
ಇವತ್ತಿನ ಕಾರ್ಯಕ್ರಮ ಕುಂಭಮೇಳ, ಕುಂಭ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಆ, ಜರುಗಿದ್ದು ಊರು ಸುತ್ತ ಹಾಕೊಂಡು ಬಂದು ಈ ಮ- ಮತ್ತೆ ಆ, ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಕುಂಭ ಬರ್ತಾ ಇದ್ದೇವೆ.
ಹಾ
ಪಲ್ಲಕ್ಕಿ ಮೆರವಣಿಗೆ, ಡೊಳ್ಳು ಮತ್ತು ಎಲ್ಲಾ ತರದಿಂದ ವಾದ್ಯಗಳಿಂದ ಕುಂಭಮೇಳ ನಡೀತಾ ಇದೆ ಇವತ್ತು.
ಎಷ್ಟ್ ಕುಂಭ ಇದ್ರಿ ಸುಮಾರು?
ಕುಂಭ ಅಂದಾಜು ಅಂದ್ರೆ ಒಂದು ನೂರು ನೂರ ಹನ್ನೊಂದು ಕುಂಭಗಳು ಇರ್ತವೆ.
ನಾಳೆ ಏನೈತ್ರಿ ಕಾರ್ಯಕ್ರಮ?
ನಾಳೆ ದಿನ ಮುಂಜಾನೆ ಆ, ನಮ್ಮಲ್ಲಿ ಪರ್ವಂತರು ಚ- ಚಾಲು ಆಗ್ತವು ಮಲ್ಲಿಕಾರ್ಜುನ ದೇವಸ್ಥಾನದಿಂದ.
ಹ್ಮ್
ಆ, ಇವತ್ತಿನ ಸಾಯಂಕಾಲ ಅಗ್ಗಿ ಪುಟ್ಟು ಆಗ್ತವು ಮತ್ತು ಜಾನ ಸಾಹೇಬನ ಗಂಧ ಆಗ್ತವೆ ಸಾಯಂಕಾಲ.
ಹ್ಮ್ ಹ್ಮ್
ನಾಳೆಯಿಂದ ಆ, ಪುರಂತರ ಆಡ್ತಾ ಇದ್ದಾರೆ.
ಹ್ಮ್
ಪುರಂತರ ಮತ್ತೆ ಎಲ್ಲಾ ದೇವ ಪಲ್ಲಕ್ಕಿಗಳು ಆ, ಬೇರೆ ಊರಿಂದ ಪಡನೂರು ಮತ್ತು ಶಿವಣಿಗೆ ಪಲ್ಲಕ್ಕಿ, ಮರಳಿ ಸಿದ್ದೇಶ್ವರ, ಲೋಗಮಾಯಿ ಮತ್ತು ಖಾನಾಪುರ ಮರಳಿ ಸಿದ್ದೇಶ್ವರ ಇವೆಲ್ಲ ಮತ್ತು ಮಲ್ಲಿಕಾರ್ಜುನ ಪಲ್ಲಕ್ಕಿ, ರೇವಣ ಸಿದ್ದೇಶ್ವರ ಪಲ್ಲಕ್ಕಿ, ಸ- ಸತತವಾಗಿ ಎಲ್ಲ ಸುತ್ತ ಊರು ಪಲ್ಲಕ್ಕಿಗಳು ಬಂದಿರ್ತವು.
ಹ್ಮ್
ಪಲ್ಲಕ್ಕಿ ತಗೊಂಡು ಪುರವಂತರ ಆಡ್ತಾರ. ಪುರವಂತರ ಆಡಿ ಮುಗಿಸ್ಕೊಂಡು ಬಂದು ಸಾಯಂಕಾಲ ರೇವಣ ಸಿದ್ದೇಶ್ವರ ಪಾದಗಟ್ಟೆಯಲ್ಲಿ ಮುಳ್ಳು ಹೇಳಿಕೆ ಆಗ್ತವು.
ಹ್ಮ್.
ಶ್ರೀ ಬಸಯ್ಯ ಮುತ್ಯವರಿಂದ ಮುಳ್ಳ ಮುಳ್ಳು ಮುಳ್ಳು ಹೇಳಿಕೆ ಆಗ್ತದೆ.
ಹಾ, ಅದಾದ ನಂತರ ರೀ?
ಅದಾದ ನಂತರ ಸಾಯಂಕಾಲ ನಮ್ಮಲ್ಲಿ ಮದ್ದು ಸುಡು ಕಾರ್ಯಕ್ರಮ ಅದ.
ಹ್ಮ್.
ಮತ್ತೆ ನಾ ಪ್ರತಿಭಾ ವಿದ್ಯಾರ್ಥಿಗಳ ಪುರಸ್ಕಾರ ಅದ.
ಪ್ರತಿಭಾವಂತ ವಿದ್ಯಾರ್ಥಿಗಳು.
ಹ್ಮ್.
ಮತ್ತು ಅಮೋಘ ಸಿದ್ದೇಶ್ವರ ನಾಟ್ ನಾಟಕ ಐತಿ.
ಹ್ಮ್ ಕುಸ್ತಿ ರೀ?
ಕುಸ್ತಿ ಮರುದಿನ ಇಪ್ಪತ್ತ ಎರಡನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು ಮುಂಜಾನೆ ಆ, ವಜ್ಜಿ ಇರ್ತವು.
ಹ್ಮ್.
ವಜ್ಜಿ ಅಂದ್ರೆ ಭಾರ ಎತ್ತುವುದು, ಗುಂಡು ಎತ್ತುವುದು, ಚೀಲ ಎತ್ತುವುದು, ಮತ್ತು ಚಿಕ್ಕ ಮಕ್ಕಳು ಚೀಲ ಎತ್ತುವುದು, ಸೀನಿಯರ್ ಚೀಲ ಎತ್ತುವುದು.
ಹ್ಮ್.
ಅದು ಆದ ನಂತರ ಅಲ್ಲಿ ಅನ್ನಪ್ರಸಾದ ಇದೆ ಆ, ಹನುಮಂತ ದೇವಸ್ಥಾನದಲ್ಲಿ, ಮತ್ತೆ ಮಲ್ಲ ಇಲ್ಲಿ ಮರಳಿ ಸಿದ್ದೇಶ್ವರ ದೇವಸ್ಥಾನದಲ್ಲಿ, ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಆ, ಸಾಯಂಕಾಲ ನಮ್ಮಲ್ಲಿ ಕುಸ್ತಿಗಳು ಜರುಗ್ತವು.
ಹ್ಮ್. ಸರಿ.
ಸುತ್ತ ದೂರ ದೂರ ಪೈಲ್ವಾನ್ಗಳು ಬರ್ತಾ ಇರ್ತಾರ, ದೊಡ್ಡ ದೊಡ್ಡ ಕುಸ್ತಿ ಇರ್ತವು, ಕುಸ್ತಿ ನಡೀತಾವ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಡ್ಡಪ್ಪ ಚಂದ್ರಾಮ ಹೂಗಾರ ಅಂತೇಳಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬಿಕೆ ನ್ಯೂಸ್ ಕನ್ನಡ.